ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವಿದ್ದೇವೆ ಸಾಹಿತ್ಯ ಭಂಡಾರ ಸಾಹಿತ್ಯ ಪ್ರಕಾಶನದ ಹತ್ರ. ಆ, ಸಾಹಿತ್ಯ ಪ್ರಕಾಶನದಿಂದ ಅನೇಕ ಪುಸ್ತಕಗಳು ಹೊರಗೆ ಬಂದವೆ. ಆ, ನನ್ನ ಹತ್ರನೂ ಎಷ್ಟೋ ಪುಸ್ತಕಗಳು ಸಾಹಿತ್ಯ ಪ್ರಕಾಶನದವರ ಮ್, ಮುದ್ರಿತವಾದಂಥ ಪುಸ್ತಕಗಳು ನನ್ನ ಹತ್ರ ತುಂಬ ಇದೆ. ಅದರಲ್ಲೂ ವಿಶೇಷವಾಗಿ ಇವರ ಒಂದು ಕ್ಯಾಲೆಂಡರ್ ಬೇಕಾಗಿತ್ತು ನನಗೆ. ಯುಗಾದಿ, ಚಾಂದ್ರಮಾನ ಯುಗಾದಿ ಪಾಡ್ಯದಿಂದ ಶುರು ಆಗುವಂಥ ಒಂದು ಯುಗಾದಿಯ ಕ್ಯಾಲೆಂಡರ್ನ ಇವರು ಪ್ರಿಂಟ್ ಮಾಡ್ತಿದ್ರು. ಅದೊಂದು ಯೂನಿಕ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಅದನ್ನು ಹುಡು ತಗೊಳಕ್ಕೆ ಅಂತ ನಾನು ಬಂದೆ. ಲಾಸ್ಟ್ ಇಯರು ಸಹಿತ ಇದು ನನಗೆ ಸಿಕ್ಕಿರಲಿಲ್ಲ. ಈ ವರ್ಷನೂ ಅವ್ರು ಪ್ರಿಂಟ್ ಮಾಡಿಲ್ಲ ಅಂದರು. ಇವತ್ತು ನಾವು ಈ ಸಾಹಿತ್ಯ ಪ್ರಕಾಶನದ ಒಂದು ಪರಿಚಯವನ್ನ ಮಾಡಿಕೊಳ್ಳೋಣ ಅಂತ ಬನ್ನಿ. ಸುರೇಖಾ ಅವರೊಟ್ಟಿಗೆ ನಾವಿವತ್ತು ಸಾಹಿತ್ಯ ಪ್ರಕಾಶನವನ್ನು ಒಂದು ಸುತ್ತ ಹಾಕೊಂಡ್ಬರೋಣ.
ಇದು ಫಸ್ಟಿಗೆ ಡಿವಿಜರ್ದಕ್ಕ ಫಸ್ಟ್ ಇದನ್ನ ತಗೋರಿ.
ಹ್ಮ್
ಇದು ಡಿವಿಜರ್ದು ಇದು ಎಂಟು ಸಂಪುಟ ಅಂತ ಐತಕ್ಕ. ಇದು ಭಾಗ ಒಂದು ಭಾಗ ಎರಡು ಅಂತಂದು ಐತಕ್ಕ.
ಹ್ಮ್ ಹ್ಮ್
ಹೊಳ್ಳಿ ಇದು ಇದು ಅಷ್ಟು ಪೂರ್ತಿ ಸೆಕ್ಷನ್ ಮಾತ್ರ ಡಿವಿಜರ್ದ. ಇದು ಪೂರ್ತಿ ರ್ಯಾಕ್, ಫುಲ್ ರ್ಯಾಕ್.
ಇದು ಫುಲ್ ಹ್ಮ್
ಹೊಳ್ಳಿ ಇದು ಮಕ್ಳಿಗಂತಂದು ಇದು ಈ ಸೆಕ್ಷನ್ ಐತಿ. ಅತ್ಯುತ್ತಮ ಜ್ಞಾಪಕ ಚಿತ್ರ ಇದು ಅಂತಂದು ಐತಿ. ಹೊಳ್ಳಿ ಗೃಹಿಣಿಯರಿಗೆ ಅಂತೈತಿ, ನಿಮ್ಮ ಮಕ್ಕಳು ಓದಬೇಕಾ ಅಂತ ಐತಿ. ಆಮೇಲೆ ನಿಮ್ಮಲ್ಲಿ ವ್ಯಕ್ತಿತ್ವ ವಿಕಾಸ ಅಂತ ಐತಿ.
ಈಗ ನಾವು ಇಲ್ಲಿ ನೋಡ್ತಿದ್ದೀವಲ್ಲ, ಈ ಎಲ್ಲ ನಮ್ಮ ಎಡಬಲಗಳಲ್ಲಿ ಏನು ರ್ಯಾಕ್ಗಳಲ್ಲಿ ತುಂಬಿದೆ, ಇವೆಲ್ಲವೂ ಕೂಡ ಫೇಮಸ್ ಆಥರ್ಸ್ ಬರೆದಿರುವಂಥ ಒಂದು ಪುಸ್ತಕಗಳಿವೆಲ್ಲ. ಮುಖ್ಯವಾಗಿ ನಾನು ನಾನು ನನ್ನ ಹತ್ರ ತುಂಬ ಕಲೆಕ್ಷನ್ಸ್ ಇದೆ ಸಾಹಿತ್ಯ ಪ್ರಕಾಶನದ್ದು. ಏನು ಡಿ ವಿ ಜಿ ಅವರ ಪುಸ್ತಕಗಳಾಗಿರ್ಬೋದು, ಕೆ ಎಸ್ ಎನ್ ಅವ್ರ ಪುಸ್ತಕಗಳು, ಮುಖ್ಯವಾಗಿ ನನ್ನ ಹತ್ರ ಇರುವಂಥ ಸಾಹಿತ್ಯ ಪ್ರಕಾಶನದ ಪುಸ್ತಕಗಳು. ಈಗ ಈ ರ್ಯಾಕ್ ಏನು ನೋಡ್ತಿದ್ದೀವಲ್ಲ ನನ್ನ ಎಡಗಡೆ, ಇದಕ್ಕೆ ಸಂಪೂರ್ಣವಾಗಿ ಡಿ ವಿ ಜಿ ಅವರ ಪುಸ್ತಕಗಳಿಂದ ತುಂಬಿದೆ. ಆಧ್ಯಾತ್ಮಿಕವಾದಂಥ ಒಂದು ಪುಸ್ತಕಗಳನ್ನು ಮುದ್ರಿಸ್ತಾ ಬಂದಿದ್ದಾರೆ ಇಲ್ಲಿವರೆಗೂ ಜನರಿಗೆ. ಆಧ್ಯಾತ್ಮಿಕವಾದಂಥ ಸಾಹಿತ್ಯ ಆಗಿರ್ಬೋದು, ಆಧ್ಯಾತ್ಮಿಕದ ಕುರಿತಾದಂಥ ಹಲವಾರು ಮಾಹಿತಿ ಇರುವಂಥ ಪುಸ್ತಕಗಳನ್ನು ಸಾಹಿತ್ಯ ಪ್ರಕಾಶನದವರು ಮುದ್ರಣ ಮಾಡ್ತಾ ಬಂದಿದ್ದಾರೆ. ಅದರಿಂದ ಅತಿ ಹೆಚ್ಚು ಮಾಹಿತಿಯನ್ನು ಜನಸಾಮಾನ್ಯರಿಗೂ ಕೂಡ ತಲುಪಿಸುವ ನಿಟ್ಟಿನಲ್ಲಿ ಒಂದು ಪುಸ್ತಕಾಲಯ ಅಥವಾ ಪ್ರಕಾಶನ ಏನು ಕೆಲಸ ಮಾಡ್ಬೋದು ಅನ್ನೋದನ್ನು ನಾವು ಸಾಹಿತ್ಯ ಪ್ರಕಾಶನದ ಮೂಲಕ ತಿಳ್ಕೋಬಹುದು. ಇದೇನು ಫುಲ್ ಪುಸ್ತಕಗಳು ನೋಡ್ತೀವಲ್ಲ ನಾವು, ಇದಿಷ್ಟು ರ್ಯಾಕು ಡಿ ವಿ ಜಿ ಅವ್ರದ್ದೇ ತುಂಬಿದೆ. ಇದು ಇದು ಸಂಪೂರ್ಣವಾಗಿ ಡಿ ವಿ ಜಿ ಅವ್ರದ್ದೇ ತುಂಬಿರುವಂಥ ಒಂದು ಪುಸ್ತಕದ್ದಿದು. ಇದರ ಅಪೋಸಿಟ್ ಏನು ನೋಡ್ತಾ ಇದ್ದೀವಿ ನಾವು, ಗೋಪಾಲಕೃಷ್ಣ ಪಿ ನಾಯಕ್ ಅವ್ರದ್ದು ಅಡುಗುಲಜ್ಜಿಯ ಕಥೆಗಳು. ಇಲ್ಲಿ ನೋಡತ್ತೀವಲ್ಲ ನಾವು ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಅವ್ರದ್ದು. ಈ ಸೆಕ್ಷನಿಂದ ಹಿಡ್ಕೊಂಡು ಇದಿಷ್ಟು ಕೆ ಎಸ್ ನಾರಾಯಣಾಚಾರ್ಯ ಅವ್ರದ್ದೇ ಇದೆ. ಅವ್ರು ಬರೆದಿರುವಂಥ ಪುಸ್ತಕಗಳು ಸಿದ್ರ ಶ್ರೀಮದ್ ರಾಮಾಯಣದ ಮಹಾವಾಕ್ಯಗಳು, ಬೇಂದ್ರೆ ಕಾವ್ಯದಲ್ಲಿ ಆಧ್ಯಾತ್ಮದ ನೆಲೆ ಮತ್ತು ಆರ್ಷದೃಷ್ಟಿ. ನಾನೊಂದ್ಸರಿ ಅವರ ಪ್ರವಚನದಲ್ಲಿ ಕೇಳಿದ್ದೆ, ಅತಿ ಹೆಚ್ಚು ಪುಸ್ತಕಗಳನ್ನ ಸಾಹಿತ್ಯ ಪ್ರಕಾಶನದವರೇ ಕೆ ಎಸ್ ನಾರಾಯಣಾಚಾರ್ಯರ ಅತಿ ಹೆಚ್ಚು ಪುಸ್ತಕಗಳನ್ನ ಮುದ್ರಣ ಮಾಡಿರುವಂಥದ್ದು. ತುಂಬ ದಿನದಿಂದ ಬರ್ಬೇಕನ್ನೋದಿತ್ತು ನನಗೆ, ಅದು ಇವತ್ತು ಕೂಡ ಬಂದಿದೆ. ಮತ್ತು ಇಲ್ಲಿ ವನವಾಸಾಂತ್ಯ ಈ ಎಲ್ಲ ನೋಡ್ತಿದ್ದೀವಲ್ಲ, ಇದೆಲ್ಲವೂ ಕೂಡ ಕೆ ಎಸ್ ನಾರಾಯಣಾಚಾರ್ಯ ಅವರ ಪುಸ್ತಕಗಳು. ಈ ಕಡೆ ಎಲ್ಲ ಫುಲ್ ಡಿ ವಿ ಜಿ ಅವ್ರದ್ದು, ಇನ್ನೂ ಮುಗ್ದೇ ಇಲ್ಲ ಡಿ ವಿ ಜಿ ಅವ್ರದ್ದು. ಇದೆಲ್ಲ ಸಂಪೂರ್ಣವಾಗಿ ಡಿ ವಿ ಜಿ ಅವ್ರದ್ದೇ ತುಂಬಿಕೊಂಡಿದೆ. ಇದಿಷ್ಟು ಕೆ ಎಸ್ ನಾರಾಯಣಾಚಾರ್ಯ ಅವ್ರದ್ದು ಪುಸ್ತಕಗಳು. ಪುಸ್ತಕ. ಸೊ ಇಲ್ಲಿ ನೋಡ್ತಾ ಇದ್ದೀವಿ ಮತ್ಸ್ಯನಗರಿಯಲ್ಲಿ ಪಾಂಡವರು ಅನ್ನುವಂಥ ಒಂದು ಪುಸ್ತಕ. ನನಗೆ ಆಧ್ಯಾತ್ಮದಲ್ಲಿ ಅತಿ ಹೆಚ್ಚು ಆಸಕ್ತಿ ಬರೋ ಥರ ಮಾಡಿದ್ದು ಯಾರಪ್ಪ ಅಂತಂದರೆ ಕೆ ಎಸ್ ನಾರಾಯಣಾಚಾರ್ಯರು. ಯಾಕೆ ಹೇಳಬೇಕಂದ್ರೆ ನಾನು ಇವ್ರದ್ದು ವಿಜಯ ಕರ್ನಾಟಕನೋ ವಿಜಯವಾಣಿಲೋ ಇವ್ರದ್ದು ಅಂಕಣ ಓದ್ತಾ ಇದ್ದೆ. ಬಟ್ ಸಾಹಿತ್ಯ ಪ್ರಕಾಶನದ ಬಗ್ಗೆ ಅವರು ಪ್ರವಚನಗಳಲ್ಲಿ ಹೇಳಿದಾಗ ನನಗೆ ಅದ್ರ ಬಗ್ಗೆ ಒಂದು ಮಾಹಿತಿ ಸಿಕ್ತು ಸಣ್ಣದಾಗಿ. ಸೊ ಇಲ್ಲಿಗೆ ಬರಬೇಕು ಅಂತ ತುಂಬ ದಿನದಿಂದ ಇತ್ತು ಆಸೆ. ಸೊ ಅದನ್ನು ನಾನಿವತ್ತು ನನಸು ಮಾಡ್ಕೊಂಡಿದ್ದೀನಿ. ಕವಿವರ್ಯ ಬೇಂದ್ರೆ ನಿರೂಪಿಸಿದ ಸಾಹಿತ್ಯ ವಿಮರ್ಶಾ ಸೂತ್ರಗಳು, ಕೆ ಎಸ್ ನಾರಾಯಣಾಚಾರ್ಯ. ಇದು ಸಂಪೂರ್ಣವಾಗಿ ಡಿ ವಿ ಜಿ ಅವ್ರದ್ದು.
ತಲೆ ತಗ್ಗಿಸಿ ನನ್ನನ್ನೊಮ್ಮೆ ಓದು, ತಲೆ ಎತ್ತಿ ನಿಲ್ಲುವಂತೆ ನಾನಿನ್ನ ಮಾಡ್ತೇನೆ ಅಂತ ಪುಸ್ತಕವೇ ಹೇಳ್ತದೆ. ಅದು ವಾಸ್ತವದಲ್ಲಿ ಸತ್ಯ ಕೂಡ. ಪ್ರತಿಯೊಬ್ಬರ ಬಳಿಯೂ ಒಂದು ಪುಸ್ತಕ ಇರಲೇಬೇಕು ಅಂತ ಹೇಳ್ತೀನಿ. ಅದು ನಮ್ಮ ನಮ್ಮ ಅಭಿರುಚಿಗೆ ತಕ್ಕಂಗೆ ಇರ್ಬೋದು, ನಮ್ಮ ಆಸಕ್ತಿಗೆ ತಕ್ಕಂಗೆ ಇರ್ಬೋದು. ಈಗೀಗ ಮೊಬೈಲ್ ಬಂದು ಓದೋ ಸಂಸ್ಕೃತಿನ ಹೋಗಿಬಿಟ್ಟೈತಿ. ಪುಸ್ತಕದಿಂದ ನಾವು ಮಾತಾಡುವಂಥ ಭಾಷೆ ಮತ್ತು ವಾಕ್ಯಗಳ ಜೋಡಣೆ, ಪದಗಳ ಪರಿಚಯ ಆಗ್ತದೆ. ಜೊತೆಗೆ ನಮ್ಮಲ್ಲಿ ಅಲ್ಪ ಸ್ವಲ್ಪ ಜ್ಞಾನದ ಕ್ರೋಢೀಕರಣ ಕೂಡ ಆಕ್ಕೈತಿ. ಜೊತೆಗೊಂದು ಪುಸ್ತಕ ಇತ್ತಂದ್ರೆ ಬಿಡುವಿನ ಸಮಯದಾಗ ನಾವು ಒಂದು ಪೇಜಾದರೂ, ಒಂದು ಪ್ಯಾರ, ಕಡೆಗೆ ಎರಡು ಲೈನಾದರೂ ಓದ್ತೀವಿ. ಆಮೇಲೆ ಅದು ತನ್ನಿಂದ ತಾನೇ ಅದಕ್ಕೆ ಸಮಯನ ಮಾಡ್ಕೊತ ಹೋಗ್ತೈತಿ. ನಾವು ಅದಕ್ಕೆ ಸಮಯ ಕೊಡಬೇಕಂತಿಲ್ಲ, ಅದು ಟೈಮ್ನ ಕ್ರಿಯೇಟ್ ಮಾಡ್ತೈತಿ.
ಇಲ್ಲಿ ನೋಡ್ತಾ ಇದ್ದೀವಿ ಎಸ್ ಷಡಕ್ಷರಿಯವರ ಕ್ಷಣ ಹೊತ್ತು ಅಣಿಮುತ್ತು. ಈ ಪುಸ್ತಕ ನನ್ನ ಹತ್ರನೂ ಐತಿ. ಮತ್ತು ಇಲ್ಲಿ ನೋಡ್ತಾ ಇದ್ದೀವಿ ಗುರುರಾಜ್ ಕರ್ಜಗಿಯವರ ಬೆರಗಿನ ಬೆಳಕು.
ನೀರಿನ ಬಗ್ಗೆ ಒಂದು ಬುಕ್ ಇದು ಇಂಟ್ರೊಡ್ಯೂಸ್ ಮಾಡ್ಬೋದು.
ಹ್ಞೂ ನೀರಿನ ಅಭಾವ, ಬರಗಾಲದ ಪರಿಸ್ಥಿತಿಯಲ್ಲಿ ಈ ಪುಸ್ತಕ ತುಂಬ ಉಪಯುಕ್ತವಾಗಿದೆ. ವೈಜ್ಞಾನಿಕವಾಗಿ ನೀರು ಹಾಗೂ ಅದರ ಮಹತ್ವ ಎಷ್ಟಿದೆ ಭೂಮಿಗೆ ಅನ್ನೋದರ ಕುರಿತಾದಂಥ ಒಂದು ಸಣ್ಣ ಪುಸ್ತಕ ತೊಗೊಂಡು ಓದ್ಬೋದು. ವಿದ್ಯಾರ್ಥಿಗಳಿಗೆ ಹೇಳಿ ಮಾಡಿದ ಪುಸ್ತಕ. ಪುಸ್ತಕಗಳಿಗೇನು ಬರ ಇಲ್ಲರಿ, ತೊಗೊಂಡು ಓದೋರ್ಗೆ ಬರ ಇರೋದು. ತೊಗೊಳಕ್ಕಾಗಲಿಲ್ಲ ಅಂದರೂ ಗ್ರಂಥಾಲಯಕ್ಕಾದರೂ ಹೋಗ್ರಿ.
ಪ್ರಿಂಟಿಂಗ್ ಇಲ್ಲೇ ಆಗತ್ತಾ?
ಇಲ್ಲ, ಬೆಂಗಳೂರೊಳಗೆ ಲಕ್ಷ್ಮೀ ಮುದ್ರಣಾಲಯ ಅಂತೇಳಿ ಒಂದು ಪ್ರೆಸ್ ಐತಿ.
ಹ್ಞೂ
ನಾವು ಯಾವಾಗಲೂ ಅವ್ರ ಕಡೆನೇ ಮಾಡಿಸ್ತೀವಿ.
ಮಾಡಿಸೋದು.
ಮೋದಿಯವ್ರ ಬಗ್ಗೆನೂ ಸಾಕಷ್ಟು ಬುಕ್ಸ್ ಇದಾವೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಇದೆಲ್ಲ English English section.
English section.
ಇದು ಸರ್ ಮಗ ಇದ್ದಾರಲ್ಲ, ಅಂದರೆ ಸಾಹಿತ್ಯ ಪ್ರಕಾಶನದ ಓನರ್ ಇದ್ದಾರಲ್ಲ, ಅವ್ರ ಮಗ ಅವ್ರ ಅಪ್ಪ ಅವ್ರ ಒಂದು ನೆನಪಿಗೋಸ್ಕರ ಅಂಥೇಳಿ ಅವ್ರ ಹೆಸರೊಳಗೆಲ್ಲ ಪಬ್ಲಿಕೇಶನ್ ಮಾಡಿದ್ದು, ಸುಬ್ಬು ಪಬ್ಲಿಕೇಶನ್ ಅಂತ.
ಹ್ಞೂ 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 ಮಾಡಿರಿ. ಹ್ಞೂ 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 ಎಸ್ ಎಲ್ ಭೈರಪ್ಪ ಅವ್ರದ್ದು ಉತ್ತರಕಾಂಡ ಇದೆಲ್ಲ ಅಲ್ಲಿ, ಇಂಗ್ಲೀಷ್ ಆಥರ್.
ಹ್ಞೂ ಭೈರಪ್ಪ ಅವ್ರದ್ದು ಇಂಗ್ಲೀಷ್ ಒಳಗೆ ಮತ್ತೆ ಮಾಡ್ಲಿ ಮಾಡಿದ್ದಾರೆ ಈಗ ರೀಸೆಂಟಾಗಿ.
ಈಗ ರೀಸೆಂಟಾಗಿ ಕನ್ನಡದಲ್ಲಿ ಸಿಗುತ್ತೆ ಎಸ್ ಎಲ್ ಭೈರಪ್ಪ ಅವ್ರದ್ದು.
ಹಾಂ, ಕನ್ನಡದಲ್ಲಿಯೂ ಐತಿ.
ಹ್ಞೂ ಇಲ್ಲಿ ನೋಡ್ತಾ ಇದ್ದೀವಲ್ಲ, ಇದು ಸಂಪೂರ್ಣವಾಗಿ ಪ್ರತಾಪ್ ಸಿಂಹ ಅವರ ಪುಸ್ತಕಗಳು. ಬೆತ್ತಲೆ ಜಗತ್ತು. ಅಂಕಣ ಬರೀತಿದ್ರು ಅವ್ರು ಮೊದಲು. ಅವರು ರಾಜಕೀಯಕ್ಕೆ ಬರೋಕ್ಕೂ ಮೊದಲು ಅವ್ರ ಅಂಕಣಗಳನ್ನ ನಾನು ಓದ್ತಿದ್ದೆ. ಸೊ ಅವ್ರ ಪುಸ್ತಕ ಇದೆ ಇಲ್ಲಿ, ಬೆತ್ತಲೆ ಜಗತ್ತು ಎರಡು ಏಳು ಹನ್ನೆರಡು ಎಲ್ಲ ಸಂಪುಟಗಳು ಇದೆ ಅವ್ರದ್ದು. ಈ ಸೆಕ್ಷನ್ ಫುಲ್ ಬರ್ತಾ ಹೋದರೆ ಯಂಡಮೂರಿ ವೀರೇಂದ್ರನಾಥ್ ಅವರ ರಾಕ್ಷಸ ಕಾದಂಬರಿ.
ಇವರು ಹೇಳ್ಬೇಕಂದ್ರೆ ಭಾರಿ ಪಾಪ್ಯುಲರ್ ಬುಕ್ಸ್ ಇವರು ಎಲ್ಲ, ಭಾರಿ ಸೇಲ್ ಆಗ್ತಾವೆ.
ಹ್ಞೂ ಒಂದ್ಸರಿ ನಾವೇನಾದರೂ ಈ ಪು ಪ್ರಕಾಶನದೊಳಗೆ, ಪುಸ್ತಕ ಭಂಡಾರದೊಳಗೆ ಏನಾರ ಸಾಹಿತ್ಯ ಭಂಡಾರ ಸಾಹಿತ್ಯ ಭಂಡಾರದೊಳಗೆ ನಾವೇನಾರು ಕಾಲಿಟ್ಟರೆ ಕಳೆದು ಹೋಗ್ಬಿಡ್ತೀವಿ. ಯಾವ ಪುಸ್ತಕ ತೊಗೋಬೇಕು, ಯಾವ್ದು ಬಿಡಬೇಕು ಅನ್ನೋದು ನಮ್ಗೆ ಅರ್ಥನೇ ಆಗಲ್ಲ. ನಮಗೆ ಯಾವುದು ಪುಸ್ತಕದ ಹೆಸರು ಗೊತ್ತಿಲ್ಲ, ಆಥರ್ ಹೆಸರು ಗೊತ್ತಿಲ್ಲ ಅಂದಾಗ ಒಂದ್ಸರಿ ಒಳಗಡೆ ಬಂದರೆ ಸಾಕು, ತನ್ನಿಂದ ತಾನೇ ಪರಿಚಯ ಆಗ್ತಾ ಹೋಗುತ್ತೆ. ಮರಣ ಮೃದಂಗ, ಯಂಡಮೂರಿ ವೀರೇಂದ್ರನಾಥ್ ಅವ್ರದ್ದು.
ಇನ್ನೂ ಇದ್ದಾವೆ ಸಾಕು.
ಸಮಗ್ರ ಕರ್ನಾಟಕ ದರ್ಶನ, ಎಲ್ಲ ಕರ್ನಾಟಕದ ಜಿಲ್ಲೆಗಳ, ತಾಲೂಕುಗಳ ಭೌಗೋಳಿಕ ಭೌತಿಕ ಮಾಹಿತಿ ನಮಗೆ ಈ ಪುಸ್ತಕದಿಂದ ಸಿಗುತ್ತೆ. ನಾವು ಸಾಹಿತ್ಯ ಪ್ರಕಾಶನಕ್ಕೆ ಏನಾದರೂ ಬಂದರೆ ನೀವು ನೀವು ಸಾಹಿತ್ಯ ಭಂಡಾರ ಅಂತ ಅವರ ಅಂಗಡಿ ಹೆಸರು, ಸಾಹಿತ್ಯ ಪ್ರಕಾಶನ ಅಂತಲೂ ಕೂಡ ಇದೆ. ಸೊ ಒಂದ್ಸರಿ ಬಂದರೆ ಅಂದಾಗ ವಿಸಿಟ್ ಮಾಡಿ, ಎಲ್ಲ ಪುಸ್ತಕಗಳ ಮಾಹಿತಿ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಸುರೇಖಾ ಅವರು, ವಜ್ರೇಶ್ವರಿ ಅವರು, ನಿನ್ನ ಹೆಸರೇನು?
ಪ್ರದೀಪ್ ಮೇಡಮ್.
ಪ್ರದೀಪ್. ಪ್ರದೀಪ್ ಎಲ್ಲ ಮಾಹಿತಿಯನ್ನು ನಿಮಗೆ ಕೊಟ್ಟು ನಿಮಗೆ ಬೇಕಾದ ಪುಸ್ತಕಗಳನ್ನ ಅವರು ಕೊಡ್ತಾರೆ. ಸಾಮಾಜಿಕ, ಆಧ್ಯಾತ್ಮಿಕ, ರಾಜಕೀಯವಾಗಿ ಇಲ್ಲಿ ನೋಡ್ತಾ ಇದೀವಿ ನಾವು ಪ್ರತಾಪ್ ಸಿಂಹ ಅವ್ರದ ನರೇಂದ್ರ ಮೋದಿ ಯಾರೂ ತುಳಿಯದ ಹಾದಿ ಅನ್ನುವಂಥ ಪುಸ್ತಕಗಳ ಸೆಕ್ಷನ್ ನೋಡ್ತಾ ಇದ್ದೀವಿ. ನನ್ನ ಕೈಯಲ್ಲಿರೋದು ದುಡ್ಡು.